ಆಕಾಶವಾಣಿ ಹಾಸನ.
ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ. ಕೇಳಿ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ.
ಕೇಳುಗರಿಗೆಲ್ಲ ನಮಸ್ಕಾರ. ಇಂದಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಕಾರ್ಯಕ್ರಮದಲ್ಲಿ ಗರ್ಭಾವಸ್ಥೆಯಲ್ಲಿ ಮಾಡುವ ಸ್ಕ್ಯಾನಿಂಗ್ಗಳ ಪ್ರಾಮುಖ್ಯತೆ ಈ ಕುರಿತು ರೇಡಿಯಾಲಜಿಸ್ಟ್ ಆಗಿರುವ ಡಾಕ್ಟರ್ ಮನು ಆರ್ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಸುಜಾತಾ ಎಫ್ ತಳವಾರ್.
ನಮ್ಮ ಎಲ್ಲ ಪ್ರೀತಿಯ ಕೇಳುಗರಿಗೆ ನಮಸ್ಕಾರ. ಇಂದಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಗರ್ಭಾವಸ್ಥೆಯಲ್ಲಿ ಮಾಡುವಂತಹ ಸ್ಕ್ಯಾನ್ಗಳ ಬಗ್ಗೆ ನಮ್ಮ ಜೊತೆಗೆ ಮಾತನಾಡಲಿಕ್ಕೆ ನಮ್ಮ ಜೊತೆಗಿದ್ದಾರೆ ರೇಡಿಯಾಲಜಿಸ್ಟ್ ಆಗಿರುವಂತಹ ಡಾಕ್ಟರ್ ಮನು ಆರ್ ಅವರು. ಮೇಡಮ್ ನಮಸ್ತೆ.
ನಮಸ್ಕಾರ.
ಕಾರ್ಯಕ್ರಮಕ್ಕೆ ಸ್ವಾಗತ.
Thank you. ನಾವು ಇವತ್ತು ಪ್ರೆಗ್ನೆನ್ಸಿ ಸ್ಕ್ಯಾನ್ ಅಥವಾ ಆಬ್ಸ್ಟೆಟಿಕ್ ಸ್ಕ್ಯಾನ್ಸ್ ಅದರ ಮಹತ್ವ ಹಾಗೂ ಅವಶ್ಯಕತೆ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಪ್ರೆಗ್ನೆನ್ಸಿ ಕನ್ಫರ್ಮ್ ಆದ ಕೂಡಲೇ ಪ್ರೆಗ್ನೆಂಟ್ ಲೇಡೀಸ್ ಅಲ್ಲಿ ಇದೇ ಡೌಟ್ ಸ್ಟಾರ್ಟ್ ಆಗುತ್ತೆ, ಯಾವಾಗ ಸ್ಕ್ಯಾನ್ ಮಾಡಿಸ್ಬೇಕು, ಯಾಕೆ ಮಾಡಿಸ್ಬೇಕು, ಎಷ್ಟು ಫ್ರೀಕ್ವೆಂಟ್ ಆಗಿ ಮಾಡಿಸ್ಬೇಕು, ಇದೆಲ್ಲ ಕ್ವೆಶನ್ಸ್ ಇರುತ್ತೆ. ಸೊ ಫಸ್ಟ್ ನಾವು ಪ್ರೆಗ್ನೆನ್ಸಿ ಸ್ಕ್ಯಾನ್ ಯಾಕೆ ಮಾಡಿಸ್ಬೇಕು, ಅದ್ರದ್ ಮಹತ್ವ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಸೊ ಪ್ರೆಗ್ನೆನ್ಸಿ ಕನ್ಫರ್ಮ್ ಆದ ತಕ್ಷಣ ಡೆಲಿವರಿ ಆಗೋ ತನಕ ಅಥವಾ ಡೆಲಿವರಿ ಆದ್ಮೇಲೂ ಕೂಡ ತಾಯಿ ಮತ್ತು ಮಗುವಿನ ಆರೋಗ್ಯ ತುಂಬಾ ಇಂಪಾರ್ಟೆಂಟ್. ಸೊ ಈ ಪ್ರೆಗ್ನೆನ್ಸಿ ಪೀರಿಯಡ್ ಅಲ್ಲಿ ಗರ್ಭಕೋಶದಲ್ಲಿ ಬೆಳೀತಾ ಇರೋ ಮಗು ಆರೋಗ್ಯವಾಗಿದೆಯಾ, ಬೆಳವಣಿಗೆ ಹೇಗಿದೆ, ಮಗು ಮತ್ತೆ ತಾಯಿ ಮಧ್ಯೆ ಆಗ್ತಾ ಇರೋ ರಕ್ತ ಸಂಚಲನೆ ಹೇಗಿದೆ, ಮತ್ತೆ ಮಗುವಿನ ಸುತ್ತ ಆಗ್ತಾ ಇರೋ ಎನ್ವೈರನ್ಮೆಂಟ್ ಅಥವಾ ವಾತಾವರಣ ಹೇಗಿದೆ. ಸೊ ಇವೆಲ್ಲವನ್ನು ನಾವು ತಿಳ್ಕೊಬೇಕಂತಂದ್ರೆ ನಮ್ಗೆ ಮಾಡ್ಬೇಕಾಗಿರೋ ಇನ್ವೆಸ್ಟಿಗೇಷನ್ ಪ್ರೆಗ್ನೆನ್ಸಿ ಸ್ಕ್ಯಾನ್ ಅಥವಾ ಆಬ್ಸ್ಟೆಟಿಕ್ ಸ್ಕ್ಯಾನ್. ಈ 9 ಮಂತ್ಸ್ ಪ್ರೆಗ್ನೆನ್ಸಿಯಲ್ಲಿ ನಾವು ಪ್ರಮುಖವಾಗಿ 4 ಸ್ಕ್ಯಾನ್ಸ್ ನ ಅಡ್ವೈಸ್ ಮಾಡ್ತೀವಿ. ಸೊ ಫಸ್ಟ್ ಸ್ಕ್ಯಾನ್ ಬಂದು ಅರ್ಲಿ ಪ್ರೆಗ್ನೆನ್ಸಿ ಸ್ಕ್ಯಾನ್. ಇದನ್ನ 6ರಿಂದ 10ನೇ ವಾರದಲ್ಲಿ ನಾವು ಅಡ್ವೈಸ್ ಮಾಡ್ತೀವಿ. ಸೊ ಈ ಸ್ಕ್ಯಾನ್ ಯಾಕೆ ಮಾಡ್ತೀವಿ ಅಂದ್ರೆ ಫಸ್ಟ್ ಬಂದು ಪ್ರೆಗ್ನೆನ್ಸಿನ ಕನ್ಫರ್ಮ್ ಮಾಡ್ಕೋಬೇಕು. First is confirmation of pregnancy. So pregnancy ಇದೆಯಾ ಅಂತ ಹೇಗ್ ಗೊತ್ತಾಗುತ್ತೆ? ಗರ್ಭಕೋಶದಲ್ಲಿ ಎಂಬ್ರಿಯೋ ಅಥವಾ ಭ್ರೂಣನ ನಾವು ನೋಡ್ಬೋದು. ಅದ್ರ ಜೊತೆಗೆ ಆ ಭ್ರೂಣದಲ್ಲಿ ಹಾರ್ಟ್ ಬೀಟ್ ಕೂಡ ಡೆವಲಪ್ ಆಗಿರೋದನ್ನ ನೋಡಿ ಪ್ರೆಗ್ನೆನ್ಸಿನ ಕನ್ಫರ್ಮ್ ಮಾಡ್ಬೋದು.
ಈಗ ನೀವು 6ರಿಂದ 10 ವಾರದೊಳಗೆ ಸ್ಕ್ಯಾನ್ ಮಾಡ್ತಿರಲ್ಲ ಮೇಡಮ್, ಅಲ್ಲಿ ಮಗುವಿನ ಯಾವ ರೀತಿಯ ಬೆಳವಣಿಗೆ ಗೊತ್ತಾಗುತ್ತೆ?
ಸೊ ಅದೇ ಫಸ್ಟ್ ಪ್ರೆಗ್ನೆನ್ಸಿ ಇದೆಯಾ ಕನ್ಫರ್ಮ್ ಆಗುತ್ತೆ. ಸೊ ಸೆಕೆಂಡ್ ಬಂದು ಪ್ರಾಪರ್ ಪೊಸಿಷನ್ ಅಲ್ಲಿ ಪ್ರೆಗ್ನೆನ್ಸಿ ಆಗಿದೆಯಾ, ಗರ್ಭಕೋಶದ ಒಳಗಡೆನೆ ಇದೆಯಾ ಮಗು, ಅದು ಗೊತ್ತಾಗುತ್ತೆ. ಮತ್ತೆ ನಂಬರ್ ಆಫ್ ಫೀಟಸಸ್, ಎಷ್ಟು ಮಗು ಇದೆ, ಸಿಂಗಲ್ ಇದೆಯಾ, ಟ್ವಿನ್ಸ್ ಇದೆಯಾ, ಟ್ರಿಪ್ಲೆಟ್ಸ್ ಇದೆಯಾ, ಇದಷ್ಟು ಕೂಡ ಈ ಫಸ್ಟ್ ಸ್ಕ್ಯಾನ್ ಅಲ್ಲಿ ಗೊತ್ತಾಗುತ್ತೆ. ಅದ್ರ ಜೊತೆಗೆ ಇದನ್ನ ಡೇಟಿಂಗ್ ಸ್ಕ್ಯಾನ್ ಅಂತ ಕೂಡ ಕರಿತೀವಿ. ಯಾಕೆ ಅಂದ್ರೆ ಈ ಭ್ರೂಣದ್ದು ಒಂದು ಮೆಜರ್ಮೆಂಟ್ ಮಾಡ್ತೀವಿ, ಕ್ರೌನ್ ರಂಪ್ ಲೆಂತ್ ಅಂತ.
ಸೊ ಇದರಿಂದ ನಾವು ಡೆಲಿವರಿ ಡೇಟ್ ನ ಕ್ಯಾಲ್ಕುಲೇಟ್ ಮಾಡಬಹುದು. ಯಾಕೆಂದ್ರೆ ಕೆಲವು ಪೇಷಂಟ್ಸ್ ಅಲ್ಲಿ ಲಾಸ್ಟ್ ಮುಟ್ಟಾಗಿರೋ ದಿನಾಂಕ ಅವ್ರಿಗೆ ನೆನಪಿರೋದಿಲ್ಲ, ಅದರಿಂದ ಕ್ಲಿನಿಕಲಿ ಡೆಲಿವರಿ ಡೇಟ್ ಕ್ಯಾಲ್ಕುಲೇಟ್ ಮಾಡಕ್ ಕಷ್ಟ ಆಗ್ಬೋದು. ಮತ್ತೆ ಕೆಲವು ಪೇಷಂಟ್ಸ್ ಅಲ್ಲಿ ಇರೆಗ್ಯುಲರ್ ಸೈಕಲ್ಸ್ ಇರುತ್ತೆ, ಆ ಟೈಮಲ್ಲೂ ಕೂಡ ಈ ಎಂಬ್ರಿಯೋ ಗ್ರೋತ್ ಮತ್ತೆ ಅವ್ರು ಹೇಳ್ತಾ ಇರೋ ಲಾಸ್ಟ್ ಮುಟ್ಟಾಗಿದ್ದ ಡೇಟ್ ಇಂದ ಕ್ಯಾಲ್ಕುಲೇಟ್ ಮಾಡೋದಕ್ಕೆ ಡಿಸ್ಕ್ರಿಪೆನ್ಸಿ ಬರುತ್ತೆ. ಸೊ ಈ ಟೈಮಲ್ಲಿ ಕೂಡ ನಾವು ಈ measurement crown rump length use ಮಾಡಿಕೊಂಡು ಡೆಲಿವರಿ ಡೇಟ್ ಕರೆಕ್ಟ್ ಆಗಿ ಅಸೈನ್ ಮಾಡೋಕೆ ಯೂಸ್ ಆಗುತ್ತೆ.
ಅದೇ ಡ್ಯೂ ಡೇಟ್ ಕೊಡ್ತಿರಲ್ಲ ಅದೇನಾ?
ಅದನ್ನ ನಾವು ಈ ಸ್ಕ್ಯಾನ್ ಮುಖಾಂತರ ಕ್ಯಾಲ್ಕುಲೇಟ್ ಮಾಡಬಹುದು. ಅದ್ರ ಜೊತೆಗೆ ಇದು ಫಸ್ಟ್ ಸ್ಕ್ಯಾನ್ ಆಗಿರೋದ್ರಿಂದ ತಾಯಿಯಲ್ಲಿ ಏನಾದ್ರೂ ಗರ್ಭಕೋಶ ಅಥವಾ ಅಂಡಾಶಯ ರಿಲೇಟೆಡ್ ಗರ್ಭಕೋಶದ ಸುತ್ತ ಏನಾದ್ರೂ ತೊಂದರೆ ಇದ್ರೆ ಅದು ಕೂಡ ನಾವು ಈ ಸ್ಕ್ಯಾನ್ ಅಲ್ಲಿ ತಿಳ್ಕೊಬಹುದು. ಸೊ ಇದು ಫಸ್ಟ್ ಮಾಡಿಸೋ ಸ್ಕ್ಯಾನ್ 6ರಿಂದ 10ನೇ ವಾರದಲ್ಲಿ. ಸೊ ನೆಕ್ಸ್ಟ್ ಸ್ಕ್ಯಾನ್ ಬಂದು 3ನೇ ತಿಂಗಳಲ್ಲಿ ಮಾಡಿಸ್ಕೋಬೇಕಾಗುತ್ತೆ. ಅದು NT/NB scan ಅಂತ ಕರಿತೀವಿ. ಅದನ್ನ 11ರಿಂದ 14ನೇ ವಾರದ ಒಳಗಡೆ ಮಾಡಿಸ್ಕೋಬೇಕು. ಈ ಸ್ಕ್ಯಾನ್ ಏನಕ್ಕೆ ಮಾಡಿಸ್ಬೇಕು, ಮಾಡಿಸ್ಲೇಬೇಕಾ ಈ ಸ್ಕ್ಯಾನ್ ಅಂತಂದ್ರೆ ಹೌದು. ಯಾಕಂದ್ರೆ ಮಗುವಲ್ಲಿ ಅನುವಂಶಿಕ ರೋಗ ಅಥವಾ ಕ್ರೋಮೋಸೋಮಲ್ ಅಬ್ನಾರ್ಮಾಲಿಟಿ ಅಂದ್ರೆ ಡೌನ್ ಸಿಂಡ್ರೋಮ್ ಆಗಿರ್ಬೋದು, ಟ್ರೈಸೋಮಿಸ್ ಆಗಿರ್ಬೋದು, ಇವೆಲ್ಲ ಡೆವಲಪ್ ಆಗೋ ರಿಸ್ಕ್ ಇದೆಯೋ ಇಲ್ವೋ ಅನ್ನೋದನ್ನ ತಿಳ್ಕೊಳಕಂತ ಮಾಡೋ ಸ್ಕ್ಯಾನ್ ಇದು. ಸೊ ಈ ಸ್ಕ್ಯಾನ್ ಅಲ್ಲಿ ನಾವು ಎರಡು ಕಾಂಪೊನೆಂಟ್ ಇರುತ್ತೆ. ಒಂದು ನೇಸಲ್ ಬೋನ್ ಅಂದ್ರೆ ಮಗುವಿನ ಮೂಗಿನ ಮೂಳೆಯ ಬೆಳವಣಿಗೆ ನೋಡ್ತೀವಿ. ಇನ್ನೊಂದು ನ್ಯೂಕಲ್ ಟ್ರಾನ್ಸ್ಲೂಸೆನ್ಸಿ NT ಅಂದ್ರೆ ಮಗುವಿನ ಕುತ್ತಿಗೆ ಭಾಗದಲ್ಲಿರುವಂತ ಚರ್ಮದ ಕೆಳಗಡೆ ಇರುವ ದ್ರವದ ಲೇಪನವನ್ನು ನಾವು ಮೆಷರ್ ಮಾಡ್ತೀವಿ. ಸೊ ಇದೆರಡು ಮೆಷರ್ ಮಾಡಿ ಇದ್ರ ನೇಸಲ್ ಬೋನ್ ಫಾರ್ಮ್ ಆಗಿದ್ರೆ ಏನು ರಿಸ್ಕ್ ಇರೋ ಚಾನ್ಸಸ್ ಕಡಿಮೆ ಇರುತ್ತೆ. ನ್ಯೂಕಲ್ ಟ್ರಾನ್ಸ್ಲೂಸೆನ್ಸಿ ಇದು ಕೂಡ ಒಂದು ಮೆಷರ್ಮೆಂಟ್ ಇರುತ್ತೆ. ಲೆಸ್ ದ್ಯಾನ್ 3 mm ಇದ್ರೆ ರಿಸ್ಕ್ ಕಡಿಮೆ ಇರುತ್ತೆ. ಸ್ಕ್ಯಾನಿಂಗ್ ಮುಖಾಂತರ ಕೂಡ ನಾವು ಈ ರಿಸ್ಕ್ ನ ಕಂಡಿಡ್ಕೋಬಹುದು. ಇದರ ಜೊತೆಗೆ ನಾವು ಇದಕ್ಕೆ ಸಂಬಂಧಪಟ್ಟ ರಕ್ತ ಪರೀಕ್ಷೆಗಳು ಕೂಡ ಇದೆ. ಡ್ಯೂಯಲ್ ಮಾರ್ಕರ್ ಅಥವಾ ಡಬಲ್ ಮಾರ್ಕರ್ ಟೆಸ್ಟ್ ಅಂತ ಮಾಡಿಸ್ತೀವಿ. ಸೊ ಇವುಗಳು ಅದ್ರ ಜೊತೆಗೆ ತಾಯಿ ಏಜ್ ಆಗಿರ್ಬೋದು, ಅವ್ರದ್ದು ಏನಾದ್ರೂ ರಿಸ್ಕ್ ಫ್ಯಾಕ್ಟರ್ಸ್ ಇದ್ರೆ, ಅಂದ್ರೆ ಮುಂಚೆ ಇದೇ ತರ ಏನಾದ್ರೂ ಜೆನೆಟಿಕ್ ಅಂದ್ರೆ ಅನುವಂಶೀಯ ಕಾಯಿಲೆ ಇರೋ ಮಗು ಆಗಿತ್ತಾ, ಇದೆಲ್ಲ ನೋಡ್ಕೊಂಡು ನಾವು ರಿಸ್ಕ್ ಕ್ಯಾಲ್ಕುಲೇಟ್ ಮಾಡ್ತೀವಿ. ಸೊ ಹೈ ರಿಸ್ಕ್ ಪೇಷಂಟ್ಸ್ ಅಲ್ಲಿ ಇನ್ನ ಕೆಲವು ಟೆಸ್ಟ್ ಮಾಡಿಸ್ಕೋಬೇಕಾಗುತ್ತೆ. ಅಂದ್ರೆ NIPT test ಆಗಿರ್ಬೋದು, ಆಮ್ನಿಯೋಸಿಂಥಸಿಸ್. ಹೈ ರಿಸ್ಕ್ ಯಾವಾಗ ಅಂದ್ರೆ ನಾವು ಈ ರೇಷಿಯೋ ರಿಸ್ಕ್ ಕ್ಯಾಲ್ಕುಲೇಟ್ ಮಾಡಿದಾಗ 1:100 ಗಿಂತ ಕಡಿಮೆ ಇದ್ರೆ ಅದನ್ನ ಹೈ ರಿಸ್ಕ್ ಅಂತ ಕನ್ಸಿಡರ್ ಮಾಡ್ತೀವಿ. ಸೊ ಇಂಥ ಪೇಷಂಟ್ ಗಳಿಗೆ ರಿಸ್ಕ್ ಜಾಸ್ತಿ ಇರುತ್ತೆ, ಅವರು ಬೇಬೀಸ್ ಅಲ್ಲಿ ಸಿಂಡ್ರೋಮ್ಸ್ ಇರೋ ಚಾನ್ಸಸ್ ಸ್ವಲ್ಪ ಜಾಸ್ತಿ ಇರುತ್ತೆ compare to normal population. So ಇಂಥ ಪ್ರೆಗ್ನೆನ್ಸಿ ಏನ್ ಮಾಡ್ಬೇಕು, ಕಂಟಿನ್ಯೂ ಮಾಡ್ಬೋದಾ ಅಥವಾ ಟರ್ಮಿನೇಟ್ ಮಾಡ್ಬೇಕಾಗತ್ತಾ, ಇದು ಗೊತ್ತಾಗೋದು ಇನ್ನೊಂದು ಪರೀಕ್ಷೆ ಮಾಡಿಸ್ಬೇಕಾಗತ್ತೆ, ಆಮ್ನಿಯೋಸಿಂಥಸಿಸ್ ಅಂತ. ಅದರಿಂದ ಕನ್ಫರ್ಮೇಟಿವ್ ಆಗಿ ಗೊತ್ತಾಗುತ್ತೆ ಏನಾದ್ರೂ ಸಿಂಡ್ರೋಮ್ ಅಸೋಸಿಯೇಷನ್ ಅಥವಾ ಜೆನೆಟಿಕ್ ಡಿಸಾರ್ಡರ್ಸ್ ಇದೆಯಾ ಅಂತ. ಇಲ್ಲ ಅಂತಂದ್ರೆ ಪ್ರೆಗ್ನೆನ್ಸಿ ಕಂಟಿನ್ಯೂ ಮಾಡಬಹುದು. ಇನ್ ಕೇಸ್ ಪಾಸಿಟಿವ್ ಏನಾದ್ರೂ ಬಂದ್ರೆ ಪ್ರೆಗ್ನೆನ್ಸಿ ಟರ್ಮಿನೇಟ್ ಮಾಡ್ಬೇಕಾಗುತ್ತೆ. ಸೊ ಇದೆಲ್ಲ ಏನು ಇಲ್ಲದೆ NT/NB scan ಎಲ್ಲ ನಾರ್ಮಲ್ ಇದ್ದು, blood test, dual marker, NIPT test ಎಲ್ಲ ನಾರ್ಮಲ್ ಇದ್ದು ಲೋ ರಿಸ್ಕ್ ಬಂದ್ರೆ they can continue the pregnancy. Next scan ಬಂದು ಅವರು 5ನೇ ತಿಂಗಳಲ್ಲಿ ಸ್ಕ್ಯಾನ್ ಮಾಡಿಸ್ಕೋಬೇಕಾಗುತ್ತೆ.
ಇದನ್ನ ಅನಾಮಲಿ ಸ್ಕ್ಯಾನ್ ಅಥವಾ ಟಾರ್ಗೆಟ್ ಆರ್ ಟಿಫಾ ಸ್ಕ್ಯಾನ್ ಅಂತ ಕರಿತೀವಿ. ಇದನ್ನ ನಾವು 18ರಿಂದ 22ನೇ ವಾರದಲ್ಲಿ ಮಾಡ್ತೀವಿ. ಯಾಕೆ ಇದೇ ಟೈಮಲ್ಲಿ ಮಾಡಿಸ್ಕೋಬೇಕು, ಇದಾದ್ಮೇಲೆ ಮಾಡಿಸ್ಕೋತೀನಿ ಅಥವಾ ಇದಕ್ಕಿಂತ ಕಡಿಮೆ ಇದ್ದಾಗ ಮಾಡಿಸ್ಕೋತೀನಿ, ಅದು ಯಾಕೆ ಅಂತಂದ್ರೆ 18ನೇ ವಾರಕ್ಕಿಂತ ಕಡಿಮೆ ಇದ್ರೆ ಮಗು ತುಂಬಾ ಇನ್ನ ಚಿಕ್ಕದಿರುತ್ತೆ, ಇನ್ನ ಕಂಪ್ಲೀಟ್ ಬೆಳವಣಿಗೆ ಆಗ್ತಾ ಇರೋ ಸ್ಟೇಜ್ ಅದು. ಸೊ 22ನೇ ವಾರ ಆದ್ಮೇಲೆ ಮಗು ಸೈಜ್ ಕೂಡ ದೊಡ್ಡದಾಗುತ್ತೆ, ಮಗು ಸುತ್ತ ಇರೋ ನೀರ್ ಕೂಡ ಸ್ವಲ್ಪ ಕಡಿಮೆ ಆಗುತ್ತೆ. ಈ ಸ್ಕ್ಯಾನ್ ಅಲ್ಲಿ ನಾವು ಮಗುವಿನ ಪ್ರತಿಯೊಂದು ಅಂಗಾಂಗಗಳನ್ನ ನೋಡ್ಬೇಕಾಗತ್ತೆ. ಸೊ ಐಡಿಯಲ್ ಟೈಮ್ ಅಂದ್ರೆ 18 to 22 weeks. So ಇದು ಇಂಪಾರ್ಟೆಂಟ್ ಸ್ಕ್ಯಾನ್, ಯಾವುದೇ ಕಾರಣಕ್ಕೂ ಕೂಡ ಈ ಸ್ಕ್ಯಾನ್ ನ ಮಿಸ್ ಮಾಡ್ಕೋಬಾರ್ದು ಪ್ರೆಗ್ನೆಂಟ್ ಪೇಷಂಟ್ಸ್. ಸೊ ಇದರಲ್ಲಿ ಏನ್ ಗೊತ್ತಾಗುತ್ತೆ ಅಂದ್ರೆ, ಆಸ್ I told, ಮಗುವಿನಲ್ಲಿ ಏನೇ ಪ್ರಾಬ್ಲಮ್ ಇರ್ಲಿ, ಎಕ್ಸ್ಟರ್ನಲ್ ಪ್ರಾಬ್ಲಮ್ ಇರ್ಲಿ ಅಥವಾ ಇಂಟರ್ನಲ್ ಆರ್ಗನ್ಸ್ ಅಲ್ಲಿ ಏನೇ ಪ್ರಾಬ್ಲಮ್ ಇದ್ರೂನು ಈ ಸ್ಕ್ಯಾನ್ ಅಲ್ಲಿ ನಾವು ಡೀಟೇಲ್ ಆಗಿ ನೋಡೋದ್ರಿಂದ ಏನೇ ಇದ್ರೂನು ಇದರಲ್ಲಿ ಗೊತ್ತಾಗುತ್ತೆ. ಸೊ ಸ್ಟಾರ್ಟಿಂಗ್ ಫ್ರಮ್ ಬ್ರೈನ್, ಮಗುವಿನಲ್ಲಿ ಮೆದುಳು ಹೇಗ್ ಬೆಳವಣಿಗೆ ಆಗ್ತಿದೆ, ಮತ್ತೆ ಸ್ಪೈನಲ್ ಕಾರ್ಡ್ ಅಥವಾ ಸ್ಪೈನ್ ಬೆನ್ನು ಉರಿ ಹೇಗ್ ಡೆವಲಪ್ ಆಗಿದೆ, ಏನಾದ್ರೂ ಪ್ರಾಬ್ಲಮ್ ಇದೆಯಾ ಅದು ಗೊತ್ತಾಗುತ್ತೆ. ಮತ್ತೆ ಮಗುವಿನ ಕೈ ಕಾಲುಗಳಲ್ಲಿ ಏನಾದ್ರೂ ಮೂಳೆಗಳು ಏನಾದ್ರೂ ಶಾರ್ಟ್ ಇದೆಯಾ, ಡೆವಲಪ್ ಆಗಿದೆಯಾ, ಅಂಡರ್ ಡೆವಲಪ್ ಇದೆಯಾ, ಕೈ ಬೆರಳುಗಳು, ಕಾಲ್ ಬೆರಳುಗಳು ಇವೆಲ್ಲಾನು ಕೂಡ ಡೀಟೇಲ್ ಆಗಿ ನೋಡ್ತೀವಿ. ನೆಕ್ಸ್ಟ್ ಬಂದು ಮಗುವಿನ ಎದೆಯ ಭಾಗ, ಎದೆಯ ಭಾಗದಲ್ಲಿ ಹಾರ್ಟ್ ಇರುತ್ತೆ. ಸೊ ಇದರಲ್ಲಿ ಫೀಟಲ್ ಎಕೋಕಾರ್ಡಿಯೋಗ್ರಫಿ ಅಂತ ಮಾಡ್ತೀವಿ. ಅದರಲ್ಲಿ ಮಗುವಿನ ಹಾರ್ಟ್ ಅಲ್ಲಿ ಏನಾದ್ರೂ ಹೋಲ್ ಇರೋದು ಅಂದ್ರೆ septal defect, ASD, VSD ಇದೆಲ್ಲ ಪಿಕ್ ಆಗುತ್ತೆ. ಮತ್ತು ಮಗುವಿನ ಹೃದಯದ ರಕ್ತನಾಳಗಳು ಕರೆಕ್ಟ್ ಆಗಿ ಪೊಸಿಷನ್ ಅಲ್ಲಿ ಇದೆಯಾ, ಇದೆಲ್ಲ ಕೂಡ ನಾವು ಡೀಟೇಲ್ ಆಗಿ ನೋಡ್ಬೋದು. ನೆಕ್ಸ್ಟ್ ಫೀಟಲ್ ಅಬ್ಡಮನ್ ಅಲ್ಲಿ ಅಂದ್ರೆ ಮಗುವಿನ ಕರುಳಿನಲ್ಲಿ ಏನಾದ್ರೂ ಪ್ರಾಬ್ಲಮ್ ಇದೆಯಾ, ಮೂತ್ರಪಿಂಡ, ಎಲ್ಲ ಆರ್ಗನ್ಸ್ ಏನೇನಿದೆ ಅದೆಲ್ಲಾನು ಕೂಡ ನಾವು ಈ ಸ್ಕ್ಯಾನ್ ಅಲ್ಲಿ ನೋಡಬಹುದು. ಸೊ ಇದು 5ನೇ ತಿಂಗಳು scan, anomaly scan, between 18 to 22 weeks ಇದನ್ನ ಮಾಡಿಸ್ಕೋಬೇಕು. ಸೊ ನೆಕ್ಸ್ಟ್ ಸ್ಕ್ಯಾನ್ ಬಂದು ಗ್ರೋತ್ ಸ್ಕ್ಯಾನ್. ಸೊ ಇದು 4ನೇ ಸ್ಕ್ಯಾನ್, ಥರ್ಡ್ ಟ್ರೈಮಿಸ್ಟರ್ ಅಲ್ಲಿ ಮಾಡಿಸ್ಕೋಬೇಕು. ಅಂದ್ರೆ after 7 months, that is 28 weeks up to the delivery growth scan ನ ಮಾಡಿಸ್ತೀವಿ. ಏನಕ್ಕೆ ಮಾಡಿಸ್ಬೇಕು ಈ ಸ್ಕ್ಯಾನ್ ಅಂತಂದ್ರೆ, as the name suggest, growth, fetal growth ನ ನೋಡಕ್ಕೆ ಈ ಸ್ಕ್ಯಾನ್ ನ ಮಾಡ್ತೀವಿ. ನಾರ್ಮಲ್ ಫೀಟಲ್ ವೆಯ್ಟ್ ಎಷ್ಟಿದೆ ಅದು ಕೂಡ ಇದರಲ್ಲಿ ಗೊತ್ತಾಗುತ್ತೆ. ಕೆಲವು ಫೀಟಸ್ ಅಲ್ಲಿ ಗ್ರೋತ್ ಕಡಿಮೆ ಇರ್ಬೋದು, ಅದನ್ನ ಫೀಟಲ್ ಗ್ರೋತ್ ರಿಟಾರ್ಡೇಷನ್ ಅಂತ ಕರಿತೀವಿ. ಅಥವಾ ಫೀಟಲ್ ಗ್ರೋತ್ ಜಾಸ್ತಿ ಇರ್ಬೋದು, ಅದನ್ನ ಮ್ಯಾಕ್ರೋಸೋಮಿಯಾ ಅಂತ ಕರಿತೀವಿ. ಸೊ ಎಕ್ಸಾಕ್ಟ್ಲಿ ಹೇಗೆ ಹೇಗೆ ಗ್ರೋತ್ ಆಗಿದೆ ಅದು ಗೊತ್ತಾಗುತ್ತೆ. Next fluid around the fetus ಅಂತಂದ್ರೆ ಆಮ್ನಿಯೋಟಿಕ್ ಫ್ಲೂಯಿಡ್ ಇಂಡೆಕ್ಸ್ ಅಂತ ಕೊಡ್ತೀವಿ. ಅದು ಮಗುವಿನ ಸುತ್ತ ಇರೋ ನೀರು ಎಷ್ಟು ಇದೆ ಅನ್ನೋದು ಗೊತ್ತಾಗುತ್ತೆ. ಸೊ ಕೆಲವು ಪೇಷಂಟ್ಸ್ ಅಲ್ಲಿ ಕಡಿಮೆ ಇರ್ಬೋದು, ಕೆಲವು ಪೇಷಂಟ್ ಅಲ್ಲಿ ಅಡಿಕ್ವೇಟ್ ಇರ್ಬೋದು, ಜಾಸ್ತಿ ಇರ್ಬೋದು. ಸೊ ಇದೆಲ್ಲ ಕೂಡ ಇದ್ರಲ್ಲಿ ಗೊತ್ತಾಗುತ್ತೆ. ಅದ್ರ ಜೊತೆಗೆ ಮಗುವಿನ ಲೊಕೇಶನ್ ಹೇಗಿದೆ ಅಂದ್ರೆ ಹೆಡ್ ಯಾವ ಕಡೆ ಇದೆ, ಎಕ್ಸಾಕ್ಟ್ ಪೊಸಿಷನ್ ಗೊತ್ತಾಗುತ್ತೆ. ಅದ್ರ ಜೊತೆಗೆ ಪ್ಲಾಸೆಂಟಾ ಪೊಸಿಷನ್ ಕೂಡ ಗೊತ್ತಾಗುತ್ತೆ.
So before delivery placental position is also important. Low lying placenta, placenta previa ಎಲ್ಲ ಇದ್ರೆ we can rule out in this growth scan. So growth scan ಅಲ್ಲಿ in addition to all these ನಾವು ಡಾಪ್ಲರ್ ಸ್ಟಡಿ ಅಂತ ಮಾಡ್ತೀವಿ. ಇದು ಯಾಕೆ ಅಂದ್ರೆ ಬೆಳೀತಾ ಇರೋ ಮಗು ಮತ್ತೆ ತಾಯಿ ಮಧ್ಯ ಒಂದು ರಕ್ತನಾಳ ಕನೆಕ್ಷನ್ ಇರುತ್ತೆ, ಅದು ಅಂಬಲಿಕಲ್ ಅಂದ್ರೆ ಕರುಳ ಬಳ್ಳಿ,
ಕರುಳ ಬಳ್ಳಿ ಅಂತ ಹೇಳ್ತೀವಲ್ಲ ಅದು.
ಹೌದು, ರಕ್ತ ಸಂಚಲನೆ ಆಗ್ತಾ ಇರುತ್ತೆ. ಸೊ ಇದರಲ್ಲಿ ನಾವು ಡಾಪ್ಲರ್ ಅಂತ ಒಂದು ಟೆಸ್ಟ್ ನ ಮಾಡಿ ಎಷ್ಟು ಪ್ರಮಾಣದಲ್ಲಿ ರಕ್ತ ಸಂಚಲನೆ ಆಗ್ತಿದೆ, ಅಡಿಕ್ವೇಟ್ ಆಗಿ ಹೋಗ್ತಾ ಇದೆಯಾ ತಾಯಿಯಿಂದ ಮಗುಗೆ, ಅದನ್ನ ನೋಡಕಂತ ಅಂಬಲಿಕಲ್ ಆರ್ಟರಿ ಡಾಪ್ಲರ್ ಮತ್ತೆ ಮಿಡಲ್ ಸೆರೆಬ್ರಲ್ ಆರ್ಟರಿ ಡಾಪ್ಲರ್ ಅಂತ ಪರ್ಫಾರ್ಮ್ ಮಾಡ್ತೀವಿ. ಸೊ ಇದೆಲ್ಲ ರೂಟೀನ್ ಆಗಿ ಮಾಡುವಂತ ಸ್ಕ್ಯಾನ್ಸ್. ಸೊ ಈ 4 ಸ್ಕ್ಯಾನ್ ತುಂಬಾ ಇಂಪಾರ್ಟೆಂಟ್. ಪ್ರೆಗ್ನೆಂಟ್ ಲೇಡೀಸ್ ಇದ್ಯಾವ್ದು ಮಿಸ್ ಮಾಡ್ಕೋಬಾರ್ದು.
ಡಾಕ್ಟರ್ ಇದನ್ನ ಹೇಳ್ತಾರೆ, ಅವ್ರು ಹೇಳ್ದಾಗೆ ಮಾಡಿಸ್ಕೊಂಡ್ರೆ ಸಾಕಷ್ಟು ಅನುಕೂಲಗಳಿದೆ. ಮೇಡಮ್, ಈಗ ಇಷ್ಟೊತ್ತು ನೀವು ಹೇಳ್ತಾ ಇದ್ರಿ 4 ಸ್ಕ್ಯಾನ್ಗಳು ಬಹಳ ಮಹತ್ವದ್ದು. ಇನ್ನೂ ಏನಾದ್ರೂ ಡಾಕ್ಟರ್ಸ್ಗೆ ಹೆಚ್ಚಿಗೆ ಬೇಕು ಅಂತ ಅಂದ್ರೆ ಅವರು ಸಜೆಸ್ಟ್ ಮಾಡ್ತಾರೆ, ಅವಾಗ ಮತ್ತೆ ಮಾಡಿಸ್ಕೋಬೇಕಾಗುತ್ತೆ.
ಅಂದ್ರೆ ನಾರ್ಮಲ್ ಪ್ರೆಗ್ನೆನ್ಸಿಯಲ್ಲೂ ಇಷ್ಟು ಸ್ಕ್ಯಾನ್ ಅವಶ್ಯಕವಾಗಿ ಬೇಕು. ಸೊ ಇನ್ನು ಕೆಲವು ಪ್ರೆಗ್ನೆನ್ಸಿಯಲ್ಲಿ ಹೈ ರಿಸ್ಕ್ ಪ್ರೆಗ್ನೆನ್ಸಿ ಅಂತ ಕನ್ಸಿಡರ್ ಮಾಡ್ತೀವಿ. ಯಾವಾಗ ಏನಾದ್ರೂ ಪೇಷಂಟ್ ಅಂದ್ರೆ ಪ್ರೆಗ್ನೆಂಟ್ ಫಿಮೇಲ್ಸ್ ಅಲ್ಲಿ ಏನಾದ್ರೂ ಹೈಪರ್ ಟೆನ್ಷನ್ ಅಂದ್ರೆ BP ಇರೋದು, ಶುಗರ್ ಇರೋದು, ಮತ್ತೆ ರಕ್ತಹೀನತೆ ಇರೋದು, RH incompatibility, so ಇಂಥ ಏನಾದ್ರು ಅಥವಾ ತಾಯಿಗೇನೆ ಏನಾದ್ರು ಕಾರ್ಡಿಯಾಕ್ ಡಿಸೀಸ್ ಇರ್ಬೋದು. ಸೊ ಇಂಥವೆಲ್ಲ ಇದ್ದಾಗ ಸೊ ಮಗುಗೂ ಎಫೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಫಾರ್ ಎಕ್ಸಾಂಪಲ್ ಇವಾಗ ನಾವು ತಾಯಿಯಲ್ಲಿ ಪ್ರೆಗ್ನೆನ್ಸಿ ಟೈಮ್ ಅಲ್ಲಿ ಹೈಪರ್ ಟೆನ್ಷನ್ ಇದೆ ಅಂತಂದ್ರೆ ಅದನ್ನ ಪ್ರೀ ಎಕ್ಲಾಂಪ್ಸಿಯಾ ಅಂತ ಕನ್ಸಿಡರ್ ಮಾಡ್ತೀವಿ. ಸೊ ಇಂಥ ಸಮಯದಲ್ಲಿ ಏನಾಗುತ್ತೆ, ಮಗುಗೆ ಹೋಗ್ತಾ ಇರೋ ರಕ್ತ ಸಂಚಲನೆ ಕಡಿಮೆ ಆಗ್ತಾ ಇರುತ್ತೆ. ಸೊ ಇದರಿಂದ ಮಗುವಿನ ಬೆಳವಣಿಗೆ ಕೂಡ ಕುಂಠಿತ ಆಗ್ತಾ ಇರುತ್ತೆ, IUGR ಅಂತ ಕರಿತೀವಿ. ಸೊ ಈ ತರ ರಿಸ್ಕ್ ಇರೋ ಪೇಷಂಟ್ಸ್ ಅಲ್ಲಿ ನಾವು ರೆಗ್ಯುಲರ್ ಆಗಿ ಒಂದು ಏನಾದ್ರೂ IUGR ಅಂತ ಲೇಬಲ್ ಆದ್ಮೇಲೆ ಸೊ ಎವ್ರಿ 2 ವೀಕ್ಸ್ ಅಥವಾ 3 ವೀಕ್ಸ್ ನಾವು ಸ್ಕ್ಯಾನ್ ಮಾಡ್ಲೇಬೇಕು. ಯಾಕೆಂದ್ರೆ ಆಲ್ರೆಡಿ ಗ್ರೋತ್ ಕಡಿಮೆ ಆಗಿದೆ. ಅದ್ರ ಜೊತೆಗೆ ಇದು ನಾನು ಹೇಳಿದಂಗೆ ಇದು ಡಾಪ್ಲರ್ ಸ್ಟಡೀಸ್ ಅಲ್ಲೂ ಏನಾದ್ರೂ ಚೇಂಜಸ್ ಬರ್ತಾ ಇದ್ರೆ ಫ್ರೀಕ್ವೆಂಟ್ ಆಗಿ ನಾವು ಸ್ಕ್ಯಾನ್ಸ್ ಮಾಡಿ ಆಮೇಲೆ ಡಿಸೈಡ್ ಮಾಡ್ಬೇಕಾಗುತ್ತೆ ಏನು ತಮ್ಮ ಪೇಷಂಟ್ಗೆ ಯಾವಾಗ ಡೆಲಿವರಿ ಮಾಡ್ಬೇಕು, ಅದೆಲ್ಲ ಪ್ಲಾನ್ ಮಾಡ್ಕೊಳ್ಳಕ್ಕೆ ಈಸಿ ಆಗುತ್ತೆ.
ಒಟ್ಟು ಗರ್ಭಾವಸ್ಥೆಯಲ್ಲಿ ರೇಡಿಯಾಲಜಿಸ್ಟ್ ಅವರ ಪಾತ್ರ ಬಹಳ ಮುಖ್ಯವಾಗಿರುತ್ತೆ. ಇದ್ರಲ್ಲಿ ಏನಾದ್ರು ವ್ಯತ್ಯಾಸ ಆಗಿರೋದನ್ನ ಕಂಡು ಹಿಡಿದೇ ಇದ್ರೆ ಆ ಮಗು ಜೀವನ ಪೂರ್ತಿ ಸಫರ್ ಆಗ್ಬೇಕಾಗುತ್ತೆ ಅಲ್ವಾ?
ಹೌದು. ಅದರಿಂದ ನಾವು ಪ್ರತಿ ಹಂತದಲ್ಲಿ ಒಂದೇ ಸ್ಕ್ಯಾನ್ ಅಂತ ಅಲ್ಲ, ಸ್ಟಾರ್ಟಿಂಗ್ ಫಸ್ಟ್ ಸ್ಕ್ಯಾನ್ ಇಂದ ಗ್ರೋತ್ ಸ್ಕ್ಯಾನ್ ಡೆಲಿವರಿ ಆಗೋ ತನಕ ಕೂಡ ನಾವು ಮಗುವಿನ ಪ್ರತಿಯೊಂದು ಗ್ರೋತ್ ಆಗಿರ್ಬೋದು, ಯಾವುದೇ ಅಬ್ನಾರ್ಮ್ಯಾಲಿಟಿ ಇರ್ಬೋದು, ಮತ್ತೆ ಈ ರಕ್ತ ಸಂಚಲನೆಯಲ್ಲಿ ಏನೇ ತೊಂದರೆ ಆಗಿರ್ಬೋದು, ಇವೆಲ್ಲಾನು ನೋಡ್ತಾ ಇರ್ಬೇಕು, ಮಾನಿಟರ್ ಮಾಡ್ತಾ ಇರ್ಬೇಕು. ಮತ್ತೆ ಏನೇ ಅಬ್ನಾರ್ಮ್ಯಾಲಿಟಿ ಬಂದ್ರೂನು ಅದನ್ನ ಇನ್ಫಾರ್ಮ್ ಮಾಡ್ಬೇಕು, ಮತ್ತೆ ಫಾಲೋ ಅಪ್ ಮಾಡ್ಬೇಕು. ಎವ್ರಿ ಲೈಕ್ ಏನಾದ್ರೂ ತುಂಬಾ ಹೈ ರಿಸ್ಕ್ ಅನ್ಸಿದ್ರೆ ಎವ್ರಿ 2 ವೀಕ್ಸ್ ಅಥವಾ 3 ವೀಕ್ಸ್ ಬೇಕಾಗುತ್ತೆ ಗ್ರೋತ್ ಸ್ಕ್ಯಾನ್ ಅಲ್ಲೆಲ್ಲ, ಮತ್ತೆ ರಿಪೀಟ್ ಸ್ಕ್ಯಾನ್ ಮಾಡಿ ನೋಡ್ಕೋತಾ ಹೋಗ್ಬೇಕು ಮಗುಗೇನು ಡೆಲಿವರಿ ಆಗುವಾಗ ಅಥವಾ ಆದ್ಮೇಲೆ ಏನು ತೊಂದರೆ ಆಗ್ಬಾರ್ದು ಅಂದ್ರೆ ಇದು ಕಂಟಿನ್ಯೂಸ್ ಮಾನಿಟರಿಂಗ್ ಮಾಡಿ ಆಮೇಲೆ ಡೆಲಿವರಿ ಮಾಡಬೇಕು.
ಮೇಡಮ್, ಈಗ ನೀವು ಈ 4 ಹಂತದ ಸ್ಕ್ಯಾನ್ ಮಾಡ್ತೀರಲ್ಲ, ಅದ್ರಲ್ಲಿ ಏನಾದ್ರು ಮಗುವಿಗೆ ತೊಂದರೆ ಕಂಡು ಬಂದ್ರೆ ಅದನ್ನ ಭ್ರೂಣದಲ್ಲೇ ಅಂದ್ರೆ ಹೊಟ್ಟೆನಲ್ಲೇ ಸರಿಪಡಿಸಬಹುದಾ? ಅದಕ್ಕೇನಾದ್ರೂ ಔಷಧಿಗಳಿದೆಯಾ? ಯಾವ್ಯಾವ್ದಕ್ಕಿದೆ? ಈಗ ಎಕ್ಸಾಂಪಲ್ ನೀವು ಹೇಳಿದ್ರಿ ಅನಾಮಲಿ ಸ್ಕ್ಯಾನ್ ಮಾಡುವಾಗ ಹಾರ್ಟು, ಬ್ರೈನು, ಸ್ಪೈನು, ಲಿಮ್ಸು ಎಲ್ಲ ಸರಿ ಇದೆಯಾ ನೋಡ್ತೀವಿ ಅಂತ ಅಂದ್ರಿ. ಅದರಲ್ಲಿ ಈಗ ಕೆಲವು ಡಾಕ್ಟರ್ಸ್ ಹೇಳ್ತಾರೆ ಹಾರ್ಟಲ್ಲಿ ಏನಾದ್ರು ಹೋಲು ಇದ್ದರೆ ಅದಕ್ಕಿನ್ನೂ ಟೈಮ್ ಇರುತ್ತೆ, 36 38 ವಾರಗಳು, ಅಂದ್ರೆ ಇನ್ನೂ 8ರಿಂದ 10 ವಾರಗಳು ಅದು ಬೆಳವಣಿಗೆಗೆ ಅವಕಾಶ ಇರುತ್ತೆ. ಮತ್ತೆ ಜನನದ ನಂತರವೂ ಕೆಲವು ಪಾರ್ಟ್ಸ್ ಬೆಳೀತಾ ಇರುತ್ತೆ, ಆವಾಗ್ಲೂ ಸಹ ಸರಿ ಹೋಗ್ಬೋದು ಅನ್ನೋ ತರದ್ದು ಇರುತ್ತೆ. ಅದು ಹೇಗ್ ಗೊತ್ತಾಗುತ್ತೆ ಯಾವ್ದು ಹೋಲ್ ಅಕಸ್ಮಾತ್ ಇದ್ದರೆ ಅದು ಯಾವ್ದು ಮುಚ್ಚುತ್ತೆ ಯಾವ್ದು ಮುಚ್ಚಲ್ಲ ಅಂತ ನಿಮ್ಗೆ ಏನಾದ್ರು ಗೊತ್ತಾಗುತ್ತಾ?
ಹೌದು, ಇವಾಗ ಕಾರ್ಡಿಯಾಕ್ ಅನಾಮಲೀಸ್ ಅಂತಾನೆ ತಗೊಂಡ್ರೆ ಇವಾಗ 5ನೇ ತಿಂಗಳಲ್ಲಿ ಎಷ್ಟೊಂದ್ ತರದ ಕಾರ್ಡಿಯಾಕ್ ಅನಾಮಲೀಸ್ ಇರುತ್ತೆ. ಫಾರ್ ಎಕ್ಸಾಂಪಲ್ ASD, VSD ಅಂದ್ರೆ ಎಲ್ಲ ಸ್ಮಾಲ್ ಹೋಲ್ ಇರೋ ತರ ಇದ್ರೆ ಕೆಲವು ಸರಿ ಇವಾಗ 5ನೇ ವಾರದಲ್ಲಿ ನಾವ್ ಇದನ್ನ ಕಂಡುಹಿಡ್ದಿದ್ರೆ ಕೆಲವೊಂದು ಚಿಕ್ಕದಾಗಿರೋ ಹೋಲ್ಸ್ ಎಲ್ಲ 9 months ಆಗೋ ಅಷ್ಟ್ರಲ್ಲಿ ಕ್ಲೋಸ್ ಆಗಿರುತ್ತೆ, ಕೆಲವ್ರಿಗೆ ಪೋಸ್ಟ್ ಡೆಲಿವರಿ ಕ್ಲೋಸ್ ಆಗುತ್ತೆ ವಿತೌಟ್ ಎನಿ ಟ್ರೀಟ್ಮೆಂಟ್. ಆ ತರ ಇದ್ರೆ ಪ್ರೆಗ್ನೆನ್ಸಿ ಕಂಟಿನ್ಯೂ ಮಾಡ್ಕೋಬಹುದು.
ಬಟ್ ಅದು ರೇಡಿಯಾಲಜಿಸ್ಟ್ ಗೊತ್ತಾಗುತ್ತೆ ಇದು ಆಗಬಹುದು ಇದು ಆಗಲ್ಲ ಅಂತ,
ಟ್ರೀಟಬಲ್ ಇದೆನಾ ಅಥವಾ ಪ್ರೋಗ್ನೋಸಿಸ್ ಹೇಗಿದೆ ಅನ್ನೋದನ್ನ ನಾವ್ ಆವಾಗ್ಲೇನೆ ನೋಡ್ಕೋಬಹುದು. ಸೊ ಈ ತರ ಸ್ಮಾಲ್ ಹೋಲ್ ಇರೋದೆಲ್ಲ ಏನು ಮಗುಗೆ ಪ್ರಾಣಕ್ಕೆ ಏನು ತೊಂದರೆ ಆಗಲ್ಲ. ಸೊ ಇದನ್ನ ಪ್ರೆಗ್ನೆನ್ಸಿ ಕಂಟಿನ್ಯೂ ಮಾಡಬಹುದು. ಬಟ್ ಕೆಲವು ಸರಿ ಏನಾಗುತ್ತೆ, ಕಾಂಪ್ಲೆಕ್ಸ್ ಕಾರ್ಡಿಯಾಕ್ ಅನಾಮಲೀಸ್ ಇರುತ್ತೆ. ಸೊ ಹೋಲ್ ಅಲ್ದೇನ ಇನ್ನ ರಕ್ತನಾಳಗಳು ಕರೆಕ್ಟ್ ಬೆಳವಣಿಗೆ ಆಗ್ತಾ ಇರಲ್ಲ. ಸೊ ಇದೆಲ್ಲ ಇದ್ದು ಅದು ಮಗುವಿನ ಜೀವಕ್ಕೆ ಅಪಾಯ ಇದೆ ಅಂದ್ರೆ ಅಂತ ಕಂಡೀಷನ್ಸ್ ನ ಯೂಶಲಿ ಪ್ರೆಗ್ನೆನ್ಸಿನ ಟರ್ಮಿನೇಟ್ ಮಾಡ್ಬೇಕಾಗುತ್ತೆ.
ಮಾಡ್ತೀರಾ? ಅದು ರೇಡಿಯಾಲಜಿಸ್ಟ್ ಸಜೆಸ್ಟ್ ಮಾಡ್ತಾರೆ, ಮತ್ತೆ ಆಮೇಲೆ ಸ್ತ್ರೀ ರೋಗ ತಜ್ಞರು ಕೂಡ.
ಹೌದು, ಎರಡು ಇಬ್ರು ಕೂಡ ಅದು ಇಂಟರ್ ಡಿಪಾರ್ಟ್ಮೆಂಟಲ್ ಡಿಸ್ಕಷನ್ ಮಾಡಿ ರಿಸ್ಕ್ ಎಲ್ಲ ಅಸೆಸ್ ಮಾಡಿ ಪೋಸ್ಟ್ ನೇಟಲ್ ಲೈಫ್ ಅಲ್ಲಿ ಬೇಬಿ ಸರ್ವೈವ್ ಆಗಕ್ ಆಗೋಲ್ಲ ಅಂತ ಡಿಸೈಡ್ ಮಾಡಿದ್ಮೇಲೆ ಅಂತ ಕಾಂಪ್ಲಿಕೇಟೆಡ್ ಅನಾಮಲೀಸ್ ಅಂದ್ರೆ ಹುಟ್ಟಿದ ಮೇಲೂ ಕೂಡ ಅದನ್ನ ಸರಿಪಡ್ಸಕ್ ಆಗಲ್ಲ, ತುಂಬಾ ಕಾಂಪ್ಲಿಕೇಶನ್ಸ್ ಆಗತ್ತೆ, ಮತ್ತೆ ಪೇಷಂಟ್ ಅಫೋರ್ಡಬಲ್ ಇಲ್ಲ, ಆ ತರ ಎಲ್ಲ ನೋಡಿ ಅದರ ಮೇಲೆ ಡಿಸೈಡ್ ಮಾಡಿ ಟರ್ಮಿನೇಷನ್ ಬೇಕಾಗುತ್ತಾ, ಪ್ರೆಗ್ನೆನ್ಸಿ ಕಂಟಿನ್ಯೂ ಮಾಡ್ಬೋದಾ, ಅದೆಲ್ಲ ಗೊತ್ತಾಗುತ್ತೆ.
ಮೇಡಮ್, ಇನ್ನೊಂದು ನನಗೆ ಡೌಟ್ ಇದೆ, ಏನಂತಂದ್ರೆ ಕ್ರೋಮೋಸೋಮ್ ಟೆಸ್ಟ್ ಮಾಡಿಸ್ತೀರಾ ಅಲ್ವಾ ನೀವು, ಬ್ಲಡ್ ಟೆಸ್ಟ್ ಮಾಡ್ತೀರಾ, ಅದ್ರಲ್ಲಿ ಏನಾದ್ರು ಡೌನ್ ಸಿಂಡ್ರೋಮ್ ಅಂತ ಹೇಳಿದ್ರಿ, ಅದೇನಾದ್ರು ಕಂಡು ಬಂದ್ರೆ ಅದಕ್ಕೆ ಬೇರೆ ಬೇರೆ ಏನೇನ್ ಟೆಸ್ಟ್ಗಳಿದೆ ಅಂದ್ರೆ ಕನ್ಫರ್ಮ್ ಮಾಡ್ಕೊಳ್ಳೋಕೆ?
ಸೊ ನಾನು ಹೇಳ್ದಂಗೆ ಸ್ಕ್ರೀನಿಂಗ್ ಟೆಸ್ಟ್ ಅಂತ ಇರುತ್ತೆ, ಕೆಲವು ಕನ್ಫರ್ಮೇಟರಿ ಟೆಸ್ಟ್ ಅಂತ ಇರುತ್ತೆ. ಸ್ಕ್ರೀನಿಂಗ್ ಅಲ್ಲಿ ಒಂದು ಬಂದು ಅಲ್ಟ್ರಾಸೌಂಡ್ NTNB scan ಅಂತ ಹೇಳ್ದೆ ಅಲ್ವಾ, ನೇಸಲ್ ಬೋನು ಮತ್ತೆ ನ್ಯೂಕಲ್ ಟ್ರಾನ್ಸ್ಲೂಸೆನ್ಸಿ ನೋಡ್ತೀವಿ. ಇನ್ನು ಬ್ಲಡ್ ಟೆಸ್ಟ್ ಬಂದು ಡಬಲ್ ಮಾರ್ಕರ್ ಅಂತ ಮಾಡಿಸ್ತೀವಿ, ಅದು ಡ್ಯುಯಲ್ ಮಾರ್ಕರ್. ಅದನ್ನ ಪ್ರೆಗ್ನೆಂಟ್ ಪೇಷಂಟ್ ಏಜ್ 35 ಗಿಂತ ಕಡಿಮೆ ಇದ್ರೆ ನಾವು ಡಬಲ್ ಮಾರ್ಕರ್ ಮಾಡ್ತೀವಿ, 35 ಮೇಲೆ ಇದ್ರೆ NIPT test ಅಂತ ಮಾಡ್ತೀವಿ. ನಾನು ಹೇಳಿದ ಈ ಮೂರು ಟೆಸ್ಟ್ ಸ್ಕ್ರೀನಿಂಗ್ ಟೆಸ್ಟ್, ಇದು ಕನ್ಫರ್ಮ್ ಆಗಿ ಹೇಳಲ್ಲ, ಬಟ್ ಎಷ್ಟು ರಿಸ್ಕ್ ಇದೆ ಅನ್ನೋದನ್ನ ಹೇಳುತ್ತೆ. ಸೊ ಹೈ ರಿಸ್ಕ್ ಇರುತ್ತಾ, ಲೋ ರಿಸ್ಕ್ ಇರುತ್ತಾ ಅಂತ ಈ ಮೂರು ಟೆಸ್ಟ್ ಗಳಿಂದ ನಮಗ್ ಗೊತ್ತಾಗುತ್ತೆ. ಸೊ ಇವಾಗ ಲೋ ರಿಸ್ಕ್ ಇದ್ರೆ ಅವ್ರು ಏನಿಲ್ಲ, ಕಂಟಿನ್ಯೂ ಮಾಡ್ಬೋದು ಏನು ಪ್ರೆಗ್ನೆನ್ಸಿ, ಅವ್ರದ್ದೇನು ರಿಸ್ಕ್ ಇರಲ್ಲ, ಕ್ರೋಮೋಸೋಮಲ್ ಅಬ್ನಾರ್ಮಾಲಿಟಿ ಆ ಮಗುವಲ್ಲಿ ಏನು ಇರಲ್ಲ ಅಂತ ಲೋ ರಿಸ್ಕ್ ಅಂದ್ರೆ. ಹೈ ರಿಸ್ಕ್ ಅಂತಂದ್ರೆ ಚಾನ್ಸಸ್ ಇದೆ 1:100, 1:50 ರೇಷಿಯೋದಲ್ಲಿ. ಇವಾಗ 50 ಜನದಲ್ಲಿ ಒಂದು ಮಗುಗೆ ಇರ್ಬೋದು ರೇಷಿಯೋ ಅಂದ್ರೆ ಅದನ್ನ ರೆಪ್ರೆಸೆಂಟ್ ಮಾಡುತ್ತೆ. ಸೊ ಇವಾಗ 50 ಪ್ರೆಗ್ನೆನ್ಸಿಯಲ್ಲಿ 1 ಪ್ರೆಗ್ನೆನ್ಸಿಗೆ ಇರ್ಬೋದು ರಿಸ್ಕ್. ಸೊ ಅದು ಹೈ ರಿಸ್ಕ್ ಆಗುತ್ತೆ. ಸೊ ಅಂತ ಪೇಷಂಟ್ಸ್ ಏನ್ ಮಾಡ್ಬೇಕು, ಎಲ್ಲಾ ಪೇಷಂಟ್ಸ್ ಟರ್ಮಿನೇಷನ್ ಮಾಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ನಮ್ಮ ಹತ್ರ ಕನ್ಫರ್ಮೇಟಿವ್ ಟೆಸ್ಟ್ ಇದೆ. ಕನ್ಫರ್ಮೇಟಿವ್ ಟೆಸ್ಟ್ ಬಂದು ಆಮ್ನಿಯೋಸಿಂಥಸಿಸ್ ಅಂತ ಮಾಡ್ತೀವಿ, ಮತ್ತೆ ಕೊರಿಯಾನಿಕ್ ವಿಲ್ಲಸ್ ಸ್ಯಾಂಪ್ಲಿಂಗ್ ಅಂತ ಎರಡು ಟೆಸ್ಟ್ ಗಳಿದೆ. ಸೊ ಇದ್ರಲ್ಲಿ ನಮ್ಗೆ ಎಕ್ಸಾಕ್ಟ್ಲಿ ಏನ್ ಜೆನೆಟಿಕ್ ಡಿಸಾರ್ಡರ್ ಇದೆ ಅಥವಾ ಏನ್ ಕ್ರೋಮೋಸೋಮಲ್ ಅಬ್ನಾರ್ಮ್ಯಾಲಿಟಿ ಇದೆ ಎಕ್ಸಾಕ್ಟ್ಲಿ ಏನಂತ ಕನ್ಫರ್ಮ್ ಆಗಿ ಗೊತ್ತಾಗುತ್ತೆ. ಸೊ ಈ ಟೆಸ್ಟ್ ಏನಾದ್ರೂ, ಈ ಕನ್ಫರ್ಮೇಟರಿ ಟೆಸ್ಟ್ ಏನಾದ್ರೂ ಪಾಸಿಟಿವ್ ಬಂದ್ರೆ ಟರ್ಮಿನೇಷನ್ ಬೇಕಾಗುತ್ತೆ. ಈ ಕನ್ಫರ್ಮೇಟಿವ್ ಟೆಸ್ಟ್ ಅಲ್ಲಿ ನೆಗೆಟಿವ್ ಬಂದ್ರೆ ಆರಾಮಾಗಿ ಪ್ರೆಗ್ನೆನ್ಸಿನ ಕಂಟಿನ್ಯೂ ಮಾಡಬಹುದು. ಸೊ because chances less ಇರೋದು ಅಥವಾ ಇಲ್ಲ ಅಂತಾನೆ ಬಂದಿದೆ ಅದು ಕನ್ಫರ್ಮೇಟರಿ ಟೆಸ್ಟ್.
ಆಮೇಲೆ ಈಗ ಯಾವುದೋ ಒಂದು ಭಾಗ ಸರಿಯಾಗಿ ಬೆಳವಣಿಗೆ ಆಗ್ತಾ ಇಲ್ಲ, ಮಗುವಿನ ತೂಕ ಕಮ್ಮಿ ಇದೆ, ಆ ಥರದ್ದಿದ್ದಾಗ ಅದು ಚಿಕಿತ್ಸೆಯನ್ನ ಅಲ್ಲೇ ಕೊಡಬಹುದಾ ಹೇಗೆ?
ಹೌದು, ಅಂದ್ರೆ ಮೇನ್ಲಿ ಅದೇ ತಾಯಿಯ BP ಏನಾದ್ರೂ ಜಾಸ್ತಿ ಇದ್ರೆ ಅಥವಾ ಶುಗರ್ ಏನಾದ್ರೂ ಸಂಬಂಧಿತ ತಾಯಿಯಲ್ಲಿ ತೊಂದರೆ ಇದ್ರೆ ಈ ತರ ಚಾನ್ಸಸ್ ಇರುತ್ತೆ. IUGR ಅಂದ್ರೆ ಮಗುವಿನ ತೂಕ ಕಡಿಮೆ ಆಗೋದು, ಬೆಳವಣಿಗೆ ಆಗದೆ ಇರೋದು. ಸೊ ಅದಕ್ಕೆಲ್ಲ ನಾವು ನೋಡೋಕೆ ಅಂತ ಡಾಪ್ಲರ್ ಸ್ಟಡೀಸ್ ಮಾಡಿರ್ತೀವಿ. NTNB ಟೈಮಲ್ಲೇ ಒಂದು ಡಾಪ್ಲರ್ ಸ್ಟಡಿ ಮಾಡ್ತೀವಿ. ಅದು ಯೂಟ್ರೈನ್ ಆರ್ಟ್ರಿ ಡಾಪ್ಲರ್ ಅಂತ. ಯೂಟ್ರೈನ್ ಆರ್ಟ್ರಿ ಅಂದ್ರೆ ಅದೊಂದು ಬ್ಲಡ್ ವೆಸಲ್, ಅಂದ್ರೆ ರಕ್ತನಾಳ, ಗರ್ಭಕೋಶಕ್ಕೆ ಸಪ್ಲೈ ಮಾಡುವಂತ ರಕ್ತನಾಳ. ಸೊ ಅದ್ರಲ್ಲಿ ಎಷ್ಟು ಫ್ಲೋ ಇದೆ ಅನ್ನೋದನ್ನ ನೋಡ್ಕೊಂಡು ನಾವು ಪ್ರಿಡಿಕ್ಟ್ ಮಾಡ್ತೀವಿ ಈ ಬೇಬೀಸ್ ಏನಾದ್ರೂ ಗ್ರೋತ್ ಕಡಿಮೆ ಆಗ್ಬೋದು ಅಂತ. ಸೊ ಅದನ್ನ ನೋಡ್ಕೊಂಡು ಆವಾಗೇನೆ NTNB ಅಂದ್ರೆ 3 months ಅಲ್ಲಿ ಸ್ಟಾರ್ಟ್ ಮಾಡಿರ್ತೀವಿ ನೋಡೋಕೆ. ಸೊ 3 months ಅಲ್ಲಿನೇ ಗೊತ್ತಾಗುತ್ತೆ ರಿಸ್ಕ್ ಏನಾದ್ರೂ ಇದೆಯಾ ಅಂತ. ಅದಕ್ಕೆ ಸಂಬಂಧಪಟ್ಟ ಟ್ರೀಟ್ಮೆಂಟ್ಗಳು ಆಗಿಂದಾನೆ ಸ್ಟಾರ್ಟ್ ಮಾಡೋದ್ರಿಂದ ಈ ಗ್ರೋತ್ ರಿಟಾರ್ಡೇಷನ್ ಎಲ್ಲ ಆಗೋದು ಪ್ರಿವೆಂಟ್ ಆಗುತ್ತೆ. ಸೊ ಅದರಿಂದ ಈ 4 ಇಂಪಾರ್ಟೆಂಟ್ ಸ್ಕ್ಯಾನ್ಸ್ ನ ಯಾರು ಮಿಸ್ ಮಾಡಬಾರ್ದು. ಇದರಿಂದ ತಾಯಿಗೆ ಮತ್ತೆ ಮಗುವಿನ ಆರೋಗ್ಯ ಎಫೆಕ್ಟ್ ಆಗೋದು ಅಥವಾ ಏನೇ ಕಾಂಪ್ಲಿಕೇಶನ್ಸ್ ಆಗೋದನ್ನ ನಾವು ತಡೆಗಟ್ಟಬಹುದು.
ಈಗ ಗರ್ಭಾವಸ್ಥೆಯಲ್ಲಿ ಸ್ಕ್ಯಾನ್ ಮಾಡಿಸೋದ್ರಿಂದ ಏನೆಲ್ಲ ಉಪಯೋಗಗಳಿದೆ, ಯಾಕೆ ಮಾಡ್ತೀವಿ ಅನ್ನೋದ್ರ ಬಗ್ಗೆ ತಿಳಿಸಿದ್ರಿ. ಈಗ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಿತಿಗಳು ಕೂಡ ಇದೆ. ಅದೆಲ್ಲ ಸ್ಕ್ಯಾನ್ ಮಾಡಿಸೋದ್ರಿಂದ ಮಗುವಿಗೆ ತೊಂದರೆ ಆಗ್ತದೆ, ಮಾಡಿಸ್ಕೋಬಾರ್ದು, ಹಾಗೆ ಏನೇನೋ ಮಿತಿಗಳಿದೆ, ಅದ್ರ ಬಗ್ಗೆ ಮಾತಾಡ್ತೀರಾ?
ಓಕೆ, ಇವಾಗ ಅಲ್ಟ್ರಾಸೌಂಡ್ ಅನ್ನೋ ಇನ್ವೆಸ್ಟಿಗೇಷನ್ ಯಾವುದೇ ತರದ ಸೈಡ್ ಎಫೆಕ್ಟ್ಸ್ ಇರಲ್ಲ. ಅದೊಂದು ಸುರಕ್ಷಿತವಾದಂತ ಇನ್ವೆಸ್ಟಿಗೇಷನ್. ಯಾಕೆಂದ್ರೆ ಯಾವುದೇ ತರದ ರೇಡಿಯೇಷನ್ಸ್ ಅಥವಾ ಎಕ್ಸ್ರೇನ ಯೂಸ್ ಮಾಡಿ ಸ್ಕ್ಯಾನ್ ಮಾಡ್ತಾ ಇರಲ್ಲ. ಸೊ ಈ ಅಲ್ಟ್ರಾಸೌಂಡ್ ಅನ್ನೋದು ನಾವು ಸೌಂಡ್ ವೇವ್ಸ್ ಯೂಸ್ ಮಾಡಿ ಒಳಗಡೆ ಅಂಗಾಂಗಗಳು ಹೇಗಿದೆ ಅನ್ನೋದನ್ನ ನೋಡ್ತೀವಿ. ಸೊ ಅದರಿಂದ ಯಾವುದೇ ತರ ಕಾಂಪ್ಲಿಕೇಶನ್ಸ್ ಇರಲ್ಲ. ಸೊ ಈ ಅಲ್ಟ್ರಾಸೌಂಡ್ ಪ್ರೆಗ್ನೆನ್ಸಿ ಸ್ಕ್ಯಾನ್ಸ್ ಎಲ್ಲ ಮಾಡಕ್ ಸ್ಟಾರ್ಟ್ ಮಾಡಿದ್ದು ನಾವು 1970 ಅಲ್ಲಿ.
ಸೊ 1970ನೇ ಇಸ್ವಿಯಿಂದ ಸ್ಟಾರ್ಟ್ ಮಾಡಿದ್ದು. ಸೊ ಅಲ್ಲಿಂದ ಇಲ್ಲಿವರೆಗೆ ಎಷ್ಟು ಕೋಟ್ಯಾಂತರ ಸ್ಕ್ಯಾನ್ಸ್ ಆಗಿದೆ, ಯಾವುದೇ ತರದ ಕಾಂಪ್ಲಿಕೇಶನ್ಸ್ ಆಗಿಲ್ಲ, ಮಗುವಿಗಾಗ್ಲಿ ತಾಯಿಗಾಗ್ಲಿ ಯಾವುದೇ ತರದ ದುಷ್ಪರಿಣಾಮಗಳಾಗ್ಲಿ ಅಥವಾ ಏನೇ ಬ್ಯಾಡ್ ಎಫೆಕ್ಟ್ಸ್ ಏನು ಆಗಿಲ್ಲ. ಸೊ ಅದರಿಂದ ಅಲ್ಟ್ರಾಸೌಂಡ್
ಸೇಫ್ ಇದೆ, ನೀವು ಮಾಡಿಸ್ಕೋಬಹುದು ಅಂತ ಹೇಳ್ತೀರಾ? ಎಷ್ಟು ಸರ್ತಿ ಮಾಡಿಸ್ಕೊಂಡ್ರು ಮಗುವಿಗಾಗ್ಲಿ ತಾಯಿಗಾಗ್ಲಿ?
ಸರಿ ಅಂತ ಇಲ್ಲ. ಆಸ್ I told, ಅಂದ್ರೆ ಯಾವುದೇ ರೇಡಿಯಾಲಜಿಕಲ್ ಇನ್ವೆಸ್ಟಿಗೇಷನ್ ಆಗಿರ್ಬೋದು, we follow principle called as ALARA, as low as reasonably achievable. ಅಂದ್ರೆ ಎಷ್ಟು ಅವಶ್ಯಕತೆ ಇದೆ ಅಷ್ಟು ಮಾಡಿಸ್ಲೇಬೇಕು. ಆಸ್ I told, ಇವಾಗ ಪ್ರೆಗ್ನೆನ್ಸಿಯಲ್ಲಿ 4 ಸ್ಕ್ಯಾನ್ ಮಾಡಿಸ್ಲೇಬೇಕು, it is must. ಕೆಲವು pregnancy, as I told, high risk ಪ್ರೆಗ್ನೆನ್ಸಿಯಲ್ಲಿ ಕೆಲವು ಸರಿ ಜಾಸ್ತಿ ಸ್ಕ್ಯಾನ್ಸ್ ಬೇಕಾಗ್ಬೋದು. ಯಾವಾಗ ಅಂದ್ರೆ ರಕ್ತ ಸಂಚಾರ ಏನಾದ್ರೂ ಕಡಿಮೆ ಆಗೋದಾಗಿರ್ಬೋದು, ಗ್ರೋತ್ ರಿಟಾರ್ಡೇಷನ್ ಇರ್ಬೋದು, ಇಂತಹ ಹೈ ರಿಸ್ಕ್ ಪ್ರೆಗ್ನೆನ್ಸಿಯಲ್ಲಿ ಫ್ರೀಕ್ವೆಂಟ್ ಸ್ಕ್ಯಾನ್ಸ್ ಬೇಕಾಗುತ್ತೆ. Otherwise 4 to 5 is adequate.
ನೀವು ಅಸೆಸ್ ಮಾಡಿರೋದ್ರಲ್ಲಿ ಏನಾದ್ರು ವ್ಯತ್ಯಾಸ ಆಗಬಹುದಾ? ಅಂದ್ರೆ ರೇಡಿಯಾಲಜಿಸ್ಟ್ ಅಸೆಸ್ ಮಾಡ್ತಾರೆ, ಅದರಲ್ಲಿ ಏನಾದ್ರು ವ್ಯತ್ಯಾಸಗಳಾಗಿದೆಯಾ ಉದಾಹರಣೆಗಳು?
ವ್ಯತ್ಯಾಸಗಳು ಅಂದ್ರೆ ಕೆಲವು ಪಿಟ್ ಫಾಲ್ಸ್ ಇರುತ್ತೆ. ಅಲ್ಟ್ರಾಸೌಂಡ್ ಅಲ್ಲಿ ಏನಾಗುತ್ತೆ ಅಂತಂದ್ರೆ ನಾವು ಸೌಂಡ್ ವೇವ್ಸ್ ನ ಯೂಸ್ ಮಾಡಿ ಇಮೇಜ್ ಮಾಡ್ತಿರ್ತೀವಿ. ಸೊ ಕೆಲವು ಪೇಷಂಟ್ ತುಂಬಾ ಒಬೇಸ್ ಇರ್ತಾರೆ, ಅಂದ್ರೆ ದಪ್ಪ ಇರ್ತಾರೆ, ಅವ್ರ ಹೊಟ್ಟೆ ಭಾಗದ ಸುತ್ತ ತುಂಬಾ ಬೊಜ್ಜು ಇರುತ್ತೆ. ಸೊ ಆ ತರ ಟೈಮಲ್ಲಿ ಅಲ್ಟ್ರಾಸೌಂಡ್ ವೇವ್ಸ್ ಪೆನೆಟ್ರೇಟ್ ಆಗಲ್ಲ. ಸೊ ಅಂತ ಕಡೆಗಳಲ್ಲಿ ಏನಾಗುತ್ತೆ, ಮಗು ನೀಟಾಗಿ ಕ್ಲಿಯರ್ ಆಗಿ ಗೊತ್ತಾಗಲ್ಲ. ಏನಾದ್ರೂ ಇವಾಗ ಸಮಸ್ಯೆ ಗೊತ್ತಾಗ್ತಿದೆ, ಬಟ್ ಎಕ್ಸಾಕ್ಟ್ಲಿ ಏನು ಅಂತ ಗೊತ್ತಾಗ್ತಿರಲ್ಲ. ಸೊ ಆ ತರದ್ದು ಕೆಲವ್ದು ಪಿಟ್ ಫಾಲ್ಸ್ ಇದೆ, ಡಿಸ್ಅಡ್ವಾಂಟೇಜಸ್ ಇದೆ ಅಲ್ಟ್ರಾಸೌಂಡ್.
ಅದನ್ ಬಿಟ್ರೆ ಹೈಯರ್ ಸ್ಟಡೀಸ್ ಕೂಡ ಇದೆ ಇದ್ರಲ್ಲಿ. ಇದನ್ ಬಿಟ್ಟು
ಅದೇ ಅಲ್ಟ್ರಾಸೌಂಡ್ ಅಲ್ಲಿ ಈ ತರ ಏನಾದ್ರೂ ನಮ್ಗೆ ನೀಟಾಗಿ ಗೊತ್ತಾಗ್ತಾ ಇಲ್ಲ, ಇನ್ಕನ್ಕ್ಲೂಸಿವ್ ರಿಸಲ್ಟ್ಸ್ ಬರ್ತಾ ಇದೆ ಅಂದ್ರೆ ಇವಾಗ ಫೀಟಲ್ MRI ಅಂತ ಡೆವಲಪ್ ಆಗಿದೆ. ಸೊ ನಾವು MRI scan ನ ಯೂಸ್ ಮಾಡಿ ಫೀಟಸ್ ಹೇಗ್ ಬೆಳೀತಾ ಇದೆ, ನಾವ್ ಇವಾಗ ಅಲ್ಟ್ರಾಸೌಂಡ್ ಅಲ್ಲಿ ಹೇಗೆ ಎಲ್ಲ ಆರ್ಗನ್ಸ್ ನ ನೋಡ್ತಾ ಇದ್ವಿ, ಅದೇ ತರ MRI ಅಲ್ಲೂ ಕೂಡ ನಾವು ಆರ್ಗನ್ಸ್ ಅನ್ನ ನೋಡ್ಬೋದು. ಅದನ್ನ ಒಬೇಸ್ ಪೇಷಂಟ್ ಅಂದ್ರೆ ತುಂಬಾ ದಪ್ಪ ಇರೋ ಪೇಷಂಟ್ ನೀಟಾಗಿ ಅಲ್ಟ್ರಾಸೌಂಡ್ ಅಲ್ಲಿ ಏನ್ ಸ್ಟ್ರಕ್ಚರ್ ಇದೆ ಅಥವಾ ಏನ್ ಪೆಥಾಲಜಿ ಇದೆ ಅಂತ ಗೊತ್ತಾಗ್ತಿಲ್ಲ ಅನ್ನೋ ತರ ಪೇಷಂಟ್ಸ್ ಅಲ್ಲಿ ನಾವು ಫೀಟಲ್ MRI ನ ಅಡ್ವೈಸ್ ಮಾಡ್ಬೋದು. ಮತ್ತೆ ಅದ್ರಲ್ಲಿ ಇನ್ನ ಡೀಟೇಲ್ಡ್ ಆಗಿ ಗೊತ್ತಾಗುತ್ತೆ ಅಲ್ಟ್ರಾಸೌಂಡ್ ಗಿಂತಾನು ಇನ್ನ ಡೀಟೇಲ್ಡ್ ಆಗಿ ಏನ್ ಕಾಂಪ್ಲಿಕೇಶನ್ಸ್ ಇದೆ, ಎಕ್ಸಾಕ್ಟ್ ಡಿಸೀಸ್ ಎಷ್ಟಿದೆ ಅದನ್ನ ಕೂಡ ನಾವು ತಿಳ್ಕೊಬಹುದು.
ತುಂಬಾ ಧನ್ಯವಾದಗಳು ಮೇಡಮ್. ಯಾಕಂದ್ರೆ ಗರ್ಭಾವಸ್ಥೆಯಲ್ಲಿ ಗರ್ಭವತಿ ಆದಾಗ ಏನೇನ್ ಟೆಸ್ಟ್ಗಳಿದೆ, ಅದರಿಂದ ಜನಿಸಲಿರುವ ಮಗುವಿಗೆ ಅಥವಾ ತಾಯಿಗೆ ಏನಾದರೂ ತೊಂದರೆಗಳಿದೆಯಾ ಅನ್ನೋದನ್ನ ಕಂಡುಹಿಡಲಿಕ್ಕೆ ಇಷ್ಟೆಲ್ಲ ನಮ್ಮ ವೈದ್ಯ ಲೋಕದಲ್ಲಿ ಅಚ್ಚರಿಗಳು ದಿನ ದಿನವೂ ಬೆಳವಣಿಗೆ ಆಗ್ತಾ ಇದೆ. ಅದರಿಂದ ಈ ಮಾನವ ಕುಲಕ್ಕೆ ಅನುಕೂಲ ಆಗ್ತಾ ಇದೆ. ಇಲ್ಲದೆ ಇರೋ ಅಂತ ಕಾಲದಲ್ಲಿ ಏನೇನೆಲ್ಲ ಆಗಿದೆಯೋ ಗೊತ್ತಿಲ್ಲ ಅಲ್ವಾ? ಈಗ ನಾವು ಈ ಕಾಲದಲ್ಲಿ ಕುತ್ಕೊಂಡು ಹಿಂದೆ ಹೆಂಗೆ ಇರ್ತಿತ್ತು ಅನ್ನೋದನ್ನ ನಾವು ಇಮ್ಯಾಜಿನ್ ಮಾಡ್ಕೊಳಕ್ ಕೂಡ ಆಗಲ್ಲ. ಆಗಿದ್ದಾಯ್ತು ಅನ್ನೋ ತರ ಇರ್ತಿತ್ತು ಅನ್ಸುತ್ತೆ ಅವಾಗಲ್ವಾ?
ಅವಾಗ ಏನಾದ್ರು ಬೇರೆ ಥರ ಟೆಸ್ಟ್ಗಳಿತ್ತಾ ಇದ್ರ ಬದಲಾಗಿ?
ಅವಾಗೆಲ್ಲ ಕ್ಲಿನಿಕಲ್ ಅಸೆಸ್ಮೆಂಟ್ ಇರ್ತಾ ಇತ್ತು. Because ಯಾವುದೇ ತರದ ಎಕ್ವಿಪ್ಮೆಂಟ್ ಇಲ್ಲ, ಮಗು ಹೇಗ್ ಬೆಳೀತಾ ಇದೆ ಏನ್ ಗೊತ್ತಿಲ್ಲ, ಬರೀ ಕ್ಲಿನಿಕಲಿ ಅಸೆಸ್ ಮಾಡಿ ಟ್ರೀಟ್ ಮಾಡ್ತಾ ಇದ್ರು. ಬಟ್ ಎಕ್ಸಾಕ್ಟ್ಲಿ ಒಳಗಡೆ ಮಗುಗೆ ಏನಾಗಿದೆ ಅದಂತೂ ಗೊತ್ತಾಗ್ತಿರ್ಲಿಲ್ಲ. ಸೊ ಅದರಿಂದ ಡೆಲಿವರಿ ಆದ್ಮೇಲೆ ತುಂಬಾ ಕಾಂಪ್ಲಿಕೇಶನ್ಸ್ ಆಗ್ತಾ ಇತ್ತು, ಮೆಟರ್ನಲ್ ಮತ್ತೆ ಫೀಟಲ್ ಮಾರ್ಟಾಲಿಟಿ ಜಾಸ್ತಿ ಇರ್ತಿತ್ತು. ಸೊ ಅದೆಲ್ಲ ಇವಾಗ ಅಲ್ಟ್ರಾಸೌಂಡ್ ಬಂದ್ಮೇಲೆ ಇದೆಲ್ಲ ಎಷ್ಟೊಂದು ತಡೆಗಟ್ಬೋದು ನಾವು. Pregnancy induced hypertension, diabetes ಇದೆಲ್ಲ ಫಾಲೋ ಅಪ್ ಮಾಡಿ ಎಕ್ಸಾಕ್ಟ್ ಡಾಪ್ಲರ್ ವ್ಯಾಲ್ಯೂಸ್ ಎಲ್ಲ ಮತ್ತೆ ಗ್ರೋತ್ ಎಲ್ಲ ಕರೆಕ್ಟ್ ಆಗಿ ನೋಡಿ ಎಕ್ಸಾಕ್ಟ್ ಮ್ಯಾನೇಜ್ಮೆಂಟ್ ಹೇಗ್ ಮಾಡ್ಬೋದು, ಯಾವ ಟೈಮಲ್ಲಿ ಟರ್ಮಿನೇಷನ್ ಬೇಕಾಗುತ್ತೆ, ಅರ್ಲಿ ಡೆಲಿವರಿ ಏನಾದ್ರೂ ಪ್ಲಾನ್ ಮಾಡ್ಬೇಕಾ, ಸೊ ಅದೆಲ್ಲಾನು ಕೂಡ ನಾವು ಇವಾಗ ಡಿಸೈಡ್ ಮಾಡೋಕೆ ಈಸಿ ಆಗಿದೆ ಇದು ಇಮೇಜಿಂಗ್ ಎಲ್ಲ ಬಂದ ಮೇಲೆ.
ಈಗ ಒಂದು ಮಗುವಿಗೆ ಡೌನ್ ಸಿಂಡ್ರೋಮ್ ಆ ಥರದ್ದು ಇದ್ದಾಗ ಇನ್ನೊಂದು ಮಗುವಿಗೆ ಆ ಥರ ಆಗಬಾರ್ದು ಅಂತ ಏನಾದರೂ ಟ್ರೀಟ್ಮೆಂಟ್ಗಳಿದೆಯಾ?
ಅದೇ ಟ್ರೀಟ್ಮೆಂಟ್ ಅಂದ್ರೆ ನೆಕ್ಸ್ಟ್ ಬೇಬಿನಿಗೂ ಡೌನ್ ಸಿಂಡ್ರೋಮ್ ಆಗ್ಲೇಬೇಕು ಅಂತ ಇಲ್ಲ. ಸೊ ನೆಕ್ಸ್ಟ್ ಬೇಬಿ ನಾರ್ಮಲ್ ಆಗಿ ಹುಟ್ಬೋದು. ಸೊ ಅದಕ್ಕೆ ನಾನು ಹೇಳ್ದಾಗೆ NTNB test ನ ಮಿಸ್ ಮಾಡದೆ ಮಾಡಿಸ್ಕೋಬೇಕು 11 to 13 weeks ಅಲ್ಲಿ. ಅದ್ರ ಜೊತೆಗೆ ಹೈ ರಿಸ್ಕ್ ಅಂತ ಕನ್ಸಿಡರ್ ಮಾಡ್ತೀವಿ, ಯಾಕೆಂದ್ರೆ ಪ್ರೀವಿಯಸ್ಲಿನೂ ಈ ತರ ಬೇಬಿ ಇದೆ ಅಂದ್ರೆ ಇದು ಹೈ ರಿಸ್ಕ್ ಆಗುತ್ತೆ. ಸೊ ಇದಕ್ಕೆ ನಾವು NIPT test ಅಂತ ಅಡ್ವೈಸ್ ಮಾಡ್ತೀವಿ. ಸ್ಕ್ಯಾನ್ ಜೊತೆಗೆ NIPT test ನ ಮಾಡಿಸ್ಕೊಂಡು ಅದರಲ್ಲಿ ರಿಸ್ಕ್ ನೋಡ್ಕೊಂಡು ಹೈ ರಿಸ್ಕ್ ಬಂದ್ರೆ ಅವರು ಅಮ್ನಿಯೋಸಿಂಥಸಿಸ್ ಮಾಡಿಸ್ಕೋಬೇಕಾಗುತ್ತೆ. ಏನಿಲ್ಲ ನೆಗೆಟಿವ್ ಬಂದ್ರೆ ನಾರ್ಮಲ್ ಪ್ರೆಗ್ನೆನ್ಸಿ ಕಂಟಿನ್ಯೂ ಮಾಡಬಹುದು.
ಧನ್ಯವಾದಗಳು ಮೇಡಮ್. ಇದುವರೆಗೆ ಗರ್ಭಾವಸ್ಥೆಯಲ್ಲಿ ಮಗುವಿಗೆ ಮತ್ತು ತಾಯಿಗೆ ಮಾಡಬಹುದಾದಂತಹ ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಬಗ್ಗೆ ಬಹಳ ಒಳ್ಳೆ ಮಾಹಿತಿಯನ್ನು ಮಾಡಿಕೊಟ್ಟಿದ್ದೀರಿ. ಧನ್ಯವಾದ ನಿಮಗೆ.
Thank you.
ಇದುವರೆಗೆ ಗರ್ಭಾವಸ್ಥೆಯಲ್ಲಿ ಮಾಡುವ ಸ್ಕ್ಯಾನಿಂಗ್ಗಳ ಪ್ರಾಮುಖ್ಯತೆ ಈ ಕುರಿತು ರೇಡಿಯಾಲಜಿಸ್ಟ್ ಆಗಿರುವ ಡಾಕ್ಟರ್ ಮನು ಆರ್ ಅವರೊಂದಿಗಿನ ಸಂದರ್ಶನವನ್ನು ಕೇಳಿದಿರಿ. ಸಂದರ್ಶಕರು ಸುಜಾತಾ ಎಫ್ ತಳವಾರ್.
ಇದುವರೆಗೆ ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ ಕೇಳಿದಿರಿ. ಕಾರ್ಯಕ್ರಮದ ನಿರ್ಮಾಣ ಸುಜಾತಾ ಎಫ್ ತಳವಾರ್. ಇದು ಹಾಸನ ಆಕಾಶವಾಣಿಯಿಂದ ಮೂಡಿಬಂತು.